ಏಪ್ರಿಲ್ 14ರಂದು ದಾಂಡೇಲಿಯಲ್ಲಿ ನಡೆಯಲಿರುವ ಅಂಬೇಡ್ಕರ್ ಜಯಂತಿ ಹಾಗೂ ಮೆರವಣಿಗೆಯಲ್ಲಿ ಸರ್ವರು ಭಾಗವಹಿಸಿ. ಏಪ್ರಿಲ್ 14ರಂದು ದಾಂಡೇಲಿಯಲ್ಲಿ ತಾಲೂಕಾಡಳಿತ ಮತ್ತು ನಗರಸಭೆಯ ಆಶ್ರಯದಡಿ ನಡೆಯಲಿರುವ ಸಂವಿಧಾನ ಶಿಲ್ಪಿ ಡಾಕ್ಟರ್ BR Ambedkar ಅವರ ಜಯಂತಿ ಕಾರ್ಯಕ್ರಮದಲ್ಲಿ ಹಾಗೂ ಅಂಬೇಡ್ಕರ್ ಮೂರ್ತಿ ಪ್ರತಿಷ್ಠಾಪನಾ ಸಮಿತಿಯ ನೇತೃತ್ವದಲ್ಲಿ ಅಂದು ಬೆಳಿಗ್ಗೆ 9 ಗಂಟೆಯಿಂದ ದಾಂಡೇಲಿ ನಗರದ ಕೆಸಿ ವೃತ್ತದಿಂದ ನಗರಸಭೆಯವರೆಗೆ ನಡೆಯಲಿರುವ ಭವ್ಯ ಮೆರವಣಿಗೆಯಲ್ಲಿ ದಾಂಡೇಲಿಯ ಸಮಸ್ತ ನಾಗರಿಕರು ಭಾಗವಹಿಸಿ ಕಾರ್ಯಕ್ರಮವನ್ನು ಚಂದಗಾಣಿಸಿಕೊಡಬೇಕೆಂದು ನಗರದ ಸಾಮಾಜಿಕ ಮುಖಂಡರಾದ ಅಪ್ಪ ಸಾಹೇಬ್ ಕಾಂಬ್ಳೆ ಮತ್ತು ಪೌರ ಕಾರ್ಮಿಕರು ಮಾಧ್ಯಮದ ಮೂಲಕ ಮನವಿಯನ್ನು ಮಾಡಿದ್ದಾರೆ.
ಸೋಮವಾರ ದಿನ 14ನೇ ತಾರೀಕು ಡಾಕ್ಟರ್ BR Ambedkar ಜಯಂತಿಯನ್ನು ದಾಂಡೇಲಿ ನಗರಸಭೆಯ ಮೂರ್ತಿ ಪುತ್ಳಿಯಲ್ಲಿ ಮಾಲಾರ್ಪಣೆ ಇದೆ ಹಾಗೂ KG ಸರ್ಕಲ್ನಿಂದ ನಾವು ರ್ಯಾಲಿಯನ್ನು ಹಮ್ಮಿಕೊಂಡಿದ್ದೇವೆ ನಗರಸಭೆಯಿಂದ. ಅದಕ್ಕಾಗಿ ದಾಂಡೇಲಿ ನಗರದ ಸಾರ್ವಜನಿಕರು ಪೂರ್ತಿ ಸಹಕಾರ ಕೊಟ್ಟು ರ್ಯಾಲಿಯಲ್ಲಿ ಭಾಗವಹಿಸಬೇಕಂತೇಳಿ ಈ ಮೂಲಕ ವಿನಂತಿಸ್ಕೊಳ್ತಾ ಇದ್ದೇವೆ.
ಎಲ್ಲರಿಗೂ ಜೈ ಭೀಮ್. ಅಂಬೇಡ್ಕರ್ ಜಯಂತಿ 14ನೇ ತಾರೀಕು ಬೆಳಗ್ಗೆ 9 ಇಂದ ಸುಮಾರು KC ಸರ್ಕಲ್ನಿಂದ ಅಂಬೇಡ್ಕರ್ ಮೂರ್ತಿಯವರೆಗೆ ಮೆರವಣಿಗೆ ಇದೆ.
KC circle.
ಎಲ್ಲರೂ ಸಾರ್ವಜನಿಕವಾಗಿ ಬರ್ಬೇಕಂದ್ರೆ ವಿನಂತಿ, ಭಾಗವಹಿಸಬೇಕು.
ಜೈ ಭೀಮ್.